ಇವತ್ತಿನ ಕರ್ನಾಟಕದ ಸರ್ಕಾರ ಎರಡೂವರೆ ವರ್ಷವನ್ನು ಪೂರೈಸ್ತಾ ಬಂತು ಎರಡೂವರೆ ವರ್ಷಗಳನ್ನು ಪೂರೈಸಿದರೂ ಕೂಡ ಒಂದು ಸರ್ಕಾರ ಇದೆ ಅಂತೇಳಿ ನಮಗನ್ನಿಸ್ಲಿ ಅನ್ನಿಸ್ತಾ ಇಲ್ಲ ನಾನು ಈಗ ಒಂದು ಅಧಿಕಾರಿಗಳ ಸಭೆಯನ್ನು ಮಾಡಿ ಇದ್ದೇನೆ ಈ ಸಭೆಗೆ ನನಗೆ ಆಶ್ಚರ್ಯ ಆಗ್ಬಿಡ್ತು ಅಂತ ಕೇಳಿದರೆ ಭಾರೀ ಒತ್ತಾಯವನ್ನು ಒಂದೂವರೆ ವರ್ಷದ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ನಾನೇ ನಮ್ಮ ಪಾರ್ಟಿಯ ಕಡೆಯಿಂದ ನಿಲುವಳಿ ಸೂಚನೆಗೆ ಕೊಟ್ಟು ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡಿದ್ವಿ ಅಭಿವೃದ್ಧಿಗೆ ಹಣವನ್ನು ಕೊಡಿ ಅಭಿವೃದ್ಧಿಗೆ ಹಣವನ್ನು ಕೊಡಿ ಅಂತೇಳಿ ಅವತ್ತು ನಾವು ಮಾಡಿದಂಥ ಭಾಷಣ ಮತ್ತು ನಾವು ಒತ್ತಾಯವನ್ನು ಮಾಡಿದ್ರಿಂದ ಮುಖ್ಯಮಂತ್ರಿಗಳು ಹತ್ತು ಕೋಟಿ ರೂಪಾಯಿ ಅನುದಾನವನ್ನು ಒಂದೂವರೆ ವರ್ಷಗಳ ಹಿಂದೆ ನಮಗೆ ಕೊಟ್ಟರು ಹತ್ತು ಕೋಟಿ ಕೊಟ್ಟಿದ್ದಾರಲ್ಲ ಅಂತೇಳಿ ನಾವು ಆರಾಮಾಗಿದ್ವಿ ನಾನು ಕ್ರಿಯಾ ಯೋಜನೆಗಳನ್ನು ಕಳಿಸ್ಕೊಟ್ಟಾಗಿತ್ತು ಹತ್ತು ಕೋಟಿ ರೂಪಾಯಿಗೆ ಕೊಟ್ಟಿದ್ರು ಅಂತ ನಾನು ಇವತ್ತು ಅಧಿಕಾರಿಗಳ ರಿವ್ಯೂ ಅನ್ನು ಮಾಡ್ತೇನೆ ಹತ್ತು ಕೋಟಿಯಲ್ಲಿ ಒಂದು ಕಾಮಗಾರಿಯನ್ನು ಕೂಡ ಮಾಡಿಲ್ಲ ಅವರು ಯಾಕೆ ಅಂತೇಳಿ ಕೇಳಿದರೆ ಘೋಷಣೆ ಆಗಿದೆ ಸರ್ ಹಣ ಬಿಡುಗಡೆ ಆಗಲಿಲ್ಲ ಅಂತ ಅವ್ರು ಹೇಳಿದರು ಈಗ ನಿನ್ನೆ ಉಸ್ತುವಾರಿ ಸಚಿವರು ಮೊನ್ನೆ ಬೈಲೂರಿಗೆ ಬಂದಾಗ ಹೇಳ್ತಾರೆ ನಾವು ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಮತ್ತೆ ಕೊಡ್ತೇವೆ ಅಂತ ಹಳೆಯ ಹತ್ತು ಕೋಟಿಯೇ ಬಾಕಿ ಇದೆ ಇನ್ನು ಇನ್ನು ಹೊಸ ಇಪ್ಪತ್ತೈದು ಕೋಟಿಯನ್ನು ಇಲ್ಲಿಂದ ಕೊಡ್ತಾರೆ ಇವರು ಎರಡೂವರೆ ವರ್ಷದಲ್ಲಿ ಒಂದು ರೂಪಾಯಿ ಹಣವನ್ನು ಕೊಡದಲೇ

ನಾವು ಸ್ವರ್ಣ ಕಾರ್ಕಳದ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇರುವಂಥವ್ರು ನಾವು ಕಾರ್ಕಳದ ರಸ್ತೆಗಳನ್ನು ಅತ್ಯಂತ ಸುವ್ಯವಸ್ಥಿತವಾಗಿ ಹತ್ತು ವರ್ಷದಲ್ಲಿ ಇಟ್ಟಿದ್ವಿ ನೀರಾವರಿ ಯೋಜನೆಗಳನ್ನು ಕಾರ್ಕಳದಲ್ಲಿ ಇಟ್ಟಿದ್ವಿ ಪ್ರವಾಸೋದ್ಯಮವನ್ನು ಇನ್ನಷ್ಟು ಚೆನ್ನಾಗಿ ಮಾಡುವಂಥ ಪ್ರಯತ್ನವನ್ನು ಮಾಡಿತ್ತು ಕ್ರೀಡೆಗಳಿಗೆ ಬೇಕಾದಂಥ ಪ್ರೋತ್ಸಾಹವನ್ನು ಕೊಡಲಿಕ್ಕೆ ಬೇಕಾದಂಥ ಯೋಜನೆಗಳನ್ನು ಪಾರ್ಕ್ಗಳನ್ನು ಈ ರೀತಿ ಹತ್ತಾರು ಯೋಜನೆಗಳನ್ನ ಹತ್ತು ವರ್ಷದ ಅವಧಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ತನಕದ ಅವಧಿಯಲ್ಲಿ ಯಶಸ್ವಿಯಾಗಿ ಕಾರ್ಕಳದ ಅಭಿವೃದ್ಧಿಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ ಇವತ್ತು ನಮಗೆ ಬೇಸರ ಆಗುತ್ತೆ ಯಾವ ರಸ್ತೆಗಳಿಗೆ ಹೋದರೂ ಕೂಡ ಗುಂಡಿಗಳು ಬಿದ್ದಿದೆ ಯಾವುದೋ ಈ ರಸ್ತೆ ಆ ರಸ್ತೆ ಅಂತಿಲ್ಲ ಎಲ್ಲ ರಸ್ತೆಗಳಿಗೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಗುಂಡಿಗಳು ಬಿದ್ದಿದೆ ನಾನು ಮೊನ್ನೆ ಉಸ್ತುವಾರಿ ಸಚಿವರಿಗೆ ಹೊಸ ರಸ್ತೆಗಳನ್ನು ಕೊಡಿ ಅಂತೇಳಿ ಮನವಿ ಮಾಡಲೇ ಇಲ್ಲ ಗುಂಡಿ ಮುಚ್ಚಲಿ ಕಾಣ ಕೊಡಿ ಅಂತ ಕೇಳಿದೆ ನಾನು ಇಂಥ ಪರಿಸ್ಥಿತಿ ಎಲ್ಲೂ ಕೂಡ ಬರಬಾರದು ಇದು ಕರ್ನಾಟಕದ ಎಲ್ಲ ಕಡೆಗಳಲ್ಲಿ ಈ ವರ್ಷ ಗುಂಡಿ ಮುಚ್ಚಿದ್ರೆ ಸಾಕು ಅನ್ನುವಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ ಗುಂಡಿ ಮುಚ್ಚಲಿಕ್ಕೂ ಕೂಡ ಹಣ ಕೊಡದಲೇ ಇರುವಂತಹ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿರುವಂಥದ್ದು ಕರ್ನಾಟಕಕ್ಕೆ ಬಂದಿರುವಂತಹ ಗ್ರಹಣ ಅಂತ ನಾನು ಅನ್ಕೊಳ್ತೇನೆ ಅಂತ ಒಂದು ಅಭಿವೃದ್ಧಿ ವಿರೋಧಿ ಸರ್ಕಾರದ ವಿರುದ್ಧ ಬಿ ಜೆ ಪಿ ವಿರೋಧ ಪಕ್ಷವಾಗಿ ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಜನರನ್ನ ಜಾಗೃತಗೊಳಿಸಬೇಕಾಗಿರುವಂತ ಅನಿವಾರ್ಯತೆ ಇವತ್ತಿದೆ ಮಾತೆತ್ತಿದ್ರೆ ಗ್ಯಾರಂಟಿ ಸರ್ಕಾರ ಗ್ಯಾರಂಟಿ ಸರ್ಕಾರ ಅಂತೇಳಿ ಸರ್ಕಾರ ಮಾತಾಡ್ತಾರೆ ಐದು ಗ್ಯಾರಂಟಿಗಳನ್ನು ಕೊಟ್ಟೆ ಅದೇ ಸರ್ಕಾರ ಅನ್ನುವಷ್ಟರ ಮಟ್ಟಿಗೆ ಸರ್ಕಾರ ಬೆಳೆದಿದೆ ಅಭಿವೃದ್ಧಿಗೆ ಅನುದಾನ ಕೊಡಲಿಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೊಡುವಂಥ ಬರದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನು ಈ ಸರ್ಕಾರ ಮಾಡ್ತು ಅಂತ ಕೇಳಿದರೆ ಯಾವ ವಸ್ತುಗಳನ್ನು ಖರೀದಿ ಮಾಡಿದರೂ ಕೂಡ ಈ ಸರ್ಕಾರದಲ್ಲಿ ಬೆಲೆ ಏರಿಕೆ ಇವತ್ತು ಜಾಸ್ತಿ ಆಗಿದೆ ಸ್ಟಾಂಪ್ ಡ್ಯೂಟಿಯಿಂದ ಆರಂಭವಾಗಿ ಕಂದಾಯ ಇಲಾಖೆಯಲ್ಲಿ ತೆಗೆದುಕೊಳ್ಳುವಂಥ ಎಲ್ಲ ಮರಣ ಜನನ ಪತ್ರಗಳ ತನಕ ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನು ಈ ಸರ್ಕಾರ ಮಾಡಿತು ಕಳೆದ ಐದಾರು ವರ್ ಹತ್ತು ವರ್ಷಗಳ ಅವಧಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನು ಮಾಡಿದಂಥ ಯಾವುದೇ ಸರ್ಕಾರಗಳು ಇಲ್ಲ ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಬೆಲೆ ಏರಿಕೆಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಒಂದು ಕಡೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇನ್ನೊಂದು ಜೋಬಿನಿಂದ ಐದು ಸಾವಿರ ರೂಪಾಯಿಯನ್ನು ಕಿತ್ಕೊಳ್ಳುವಂಥ ಪ್ರಯತ್ನವನ್ನು ಒಂದು ಪಿಕ್ ಪಾಕೆಟ್ ಮಾದರಿಯಲ್ಲಿ ಈ ಸರ್ಕಾರ ಇವತ್ತು ನಡೀತಾ ಇದೆ ನಾನು ಯಾಕೆ ಈ ಕಾರ್ಯಕರ್ತರ ಸಭೆಯಲ್ಲಿ ಇದನ್ನ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ ಆಡಳಿತದ ವೈಫಲ್ಯಗಳನ್ನು ನಾವು ಕೂತಲ್ಲಿ ನಿಂತಲ್ಲಿ ಜನರಿಗೆ ತಿಳಿಸಬೇಕಾದಂತಹ ಅಗತ್ಯತೆಗಳಿದೆ ಆಡಳಿತದ ವೈಫಲ್ಯದ ಬಗ್ಗೆ ಕಾರ್ಯಕರ್ತರು ಇವತ್ತು ಮಾತಾಡಲೇಬೇಕು ಇದೊಂದು ಅಭಿವೃದ್ಧಿ ವಿರೋಧಿಯಾದಂಥ ಸರ್ಕಾರ ಇದೊಂದು ಬೆಲೆ ಏರಿಕೆಯ ಸರ್ಕಾರ ಇದೊಂದು ದಲಿತ ವಿರೋಧಿಯಾದಂಥ ಸರ್ಕಾರ ಇದೊಂದು ಹಿಂದೂ ವಿರೋಧಿಯಾದಂಥ ಸರ್ಕಾರ ಅನ್ನೋದನ್ನ ನಾವು ಕೂತಲ್ಲಿ ನಿಂತಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಆಡಳಿತ ವೈಫಲ್ಯದ ಬಗ್ಗೆ ಇವತ್ತು ಮಾತಾಡಬೇಕಾಗಿದೆ ಯಾವ ಪ್ರಮಾಣದ ಪರಿಸ್ಥಿತಿ ಕರ್ನಾಟಕದಲ್ಲಿ ಅಂತ ಕೇಳಿದರೆ ನಮ್ಮ ಸಮಾಜದ ಬಗ್ಗೆ ಹಿಂದುತ್ವದ ಬಗ್ಗೆ ಯಾರು ಫೇಸ್ಬುಕ್ಗಳಲ್ಲಿ ಒಂದು ಕಾಮೆಂಟ್ ಹಾಕಿದರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರೆಸ್ಟ್ ಮಾಡುವಂಥ ಸರ್ಕಾರ ಇದು ಮುಸಲ್ಮಾನರು ಕ್ರಿಶ್ಚಿಯನ್ರು ಕಾಂಗ್ರೆಸ್ಸಿಗರು ಏನು ಬೇಕಾದರೂ ಮಾಡ್ಬೋದು ಆದರೆ ಉಳಿದವರು ಯಾರು ಕೂಡ ಏನನ್ನು ಸಮಾಜ ಪರವಾದಂಥ ಹೇಳಿಕೆಗಳನ್ನು ಕೂಡ ಕೊಡದಲೇ ಇರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಮೊನ್ನೆ ಒಳ ಮೀಸಲಾತಿಯ ಬಗ್ಗೆ ಹೋರಾಟ ನಡೆದಾಗ ಆ ಹೋರಾಟವನ್ನು ಮಾಡಿದಂಥ ದಲಿತರ ಮೇಲೆ ಕೇಸ್ಗಳನ್ನು ಸರ್ಕಾರ ಹಾಕ್ತು ಮದ್ದೂರಿನಲ್ಲಿ ಹಿಂದುತ್ವದ ಪರವಾಗಿ ಭಾಷಣ ಮಾಡಿದಂಥ ಸಿ ಟಿ ರವಿಯವರ ಮೇಲೆ ಕೇಸನ್ನು ಹಾಕ್ತು ಟ್ವೀಟ್ ಮಾಡಿದಂಥ ಮಹೇಶ್ ವಿಕ್ರಮ್ ಹೆಗಡೆಯವರನ್ನು ಮೂಡುಬಿದಿರೆಯಲ್ಲಿ ಸರ್ಕಾರ ಬಂಧಿಸುತ್ತೆ ಅಂದರೆ ಯಾರು ಸಾಂಸ್ಕೃತಿಕವಾಗಿ ಮಾತಾಡ್ತಾರೆ ಯಾರು ಸಮಾಜದ ಪರವಾಗಿ ಮಾತಾಡ್ತಾರೆ ಅಂಥವರ ವಿರುದ್ಧ ಮೊಕದ್ದಮೆಯನ್ನು ದಾಖಲಿಸುವಂಥ ಸರ್ಕಾರ ಸಮಾಜ ಸಂಘಟನೆಯನ್ನು ಉಲ್ಲಂಘಿಸುವಂಥ ಅಶಾಂತಿಗೆ ಕಾರಣ ಆಗುವಂಥ ಹೇಳಿಕೆಗಳನ್ನು ಬೇರೆ ಯಾರಾದರೂ ಕೂಡ ಕೊಟ್ಟರೂ ಕೂಡ ಮೌನ ವಹಿಸುವಂಥ ಸರ್ಕಾರವನ್ನು ಕರ್ನಾಟಕದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ ಇದರ ವಿರುದ್ಧ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಗೃತರಾಗಬೇಕಾಗಿರುವಂಥದ್ದು ಇವತ್ತಿನ ಅನಿವಾರ್ಯತೆ ಇದೆ ಅಂತ ನಾನು ಅನ್ಕೊಳ್ತೇನೆ ಇವತ್ತು ಸರ್ಕಾರ ಯಾವ ರೀತಿ ವಿಭಜನೆಗೆ ಹೊರಟಿದೆ ಅಂತ ಕೇಳಿದರೆ ಇಪ್ಪತ್ತೆರಡನೇ ತಾರೀಕಿನಿಂದ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಅಂತೇಳಿ ಸರ್ಕಾರ ಹೊರಟಿದೆ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಹಿಂದೂ ಉಪಜಾತಿಗಳಿಗೆ ಕ್ರಿಶ್ಚಿಯನ್ ಅಂತೇಳಿ ಇವತ್ತು ಸರ್ಕಾರ ಸೇರಿಸಲಿಕ್ಕೆ ಹೊರಟಿದೆ ಬಿಲ್ಲವ ಕ್ರಿಶ್ಚಿಯನ್ ಬಂಟ್ ಕ್ರಿಶ್ಚಿಯನ್ ಕುರುಬ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಈ ರೀತಿ ನಲವತ್ತ ಏಳು ಜಾತಿಗಳಿಗೆ ಹಿಂದೂ ಜಾತಿಗಳಿಗೆ ಕ್ರಿಶ್ಚಿಯನ್ ಅಂತೇಳಿ ಬರೆಸ್ಬೋದು ಅಂತೇಳಿ ಸದಿಕ್ ಸರ್ಕಾರ ಅಧಿಕೃತವಾಗಿ ಹೇಳಲಿಕ್ಕೆ ಪ್ರಾರಂಭ ಮಾಡಿದೆ ಅಂದರೆ ಹಿಂದೂಗಳನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ವಿಭಜನೆ ಮಾಡುವಂಥ ಮತಾಂತರಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಡಲಿಕ್ಕೆ ಈ ಸರ್ಕಾರ ಹೊರಟಿರುವಂಥದ್ದು ಇವತ್ತು ದುರಂತ ಇವತ್ತು ಇಪ್ಪತ್ತೆರಡನೇ ತಾರೀಕಿಂದ ಏನು ಜಾತಿ ಸಮೀಕ್ಷೆಗಳು ಇವತ್ತು ಆರಂಭ ಆಗುತ್ತೆ ಈ ಹಿನ್ನೆಲೆಯಲ್ಲಿ ಇದನ್ನು ನಾಳೆಯಿಂದ ದೊಡ್ಡ ಪ್ರಮಾಣದಲ್ಲಿ ಬಿ ಜೆ ಪಿ ಕರ್ನಾಟಕದ ಒಂದು ಜನಜಾಗೃತಿಯನ್ನು ಮಾಡ್ತಾ ಇದೆ ಈ ಎಲ್ಲ ವಿಷಯಗಳನ್ನು ಇನ್ನು ಇಡೀ ಕರ್ನಾಟಕದಾದ್ಯಂತ ನಾವು ಮಾತಾಡಬೇಕು ನಮಗೆ ಇವತ್ತು ಎಂಥ ಪರಿಸ್ಥಿತಿ ಅಂತ ಕೇಳಿದರೆ ಪ್ರತಿನಿತ್ಯ ಹೋರಾಟ ಮಾಡಿದರೂ ಸಾಲದಲ್ಲೇ ಇರುವಷ್ಟು ಇಶ್ಯೂಗಳನ್ನು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ನಮಗೆ ಪ್ರತಿನಿತ್ಯ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಉದ್ಯೋಗಗಳಲ್ಲಿ ಇರುವಂಥವ್ರು ಆದರೆ ಅಷ್ಟು ವೈಫಲ್ಯಗಳು ಸರ್ಕಾರದಿದೆ ಪ್ರತಿನಿತ್ಯ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆಗಳು ಬಂದಿರುವಂಥ ಪರಿಸ್ಥಿತಿಗಳಿದೆ ಇಂಥ ಸಂದರ್ಭದಲ್ಲಿ ಕಾರ್ಕಳ ಹಲವು ವಿಷಯಗಳಿಗೆ ನಾವು ಪ್ರಥಮ ಸಂಘಟನಾತ್ಮಕವಾಗಿ ಅಭಿವೃದ್ಧಿಯ ವಿಷಯದಿಂದ ಹೊಸತನಗಳಿಗೆ ನಾವು ಕಾರ್ಕಳ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಎರಡು ಜಿಲ್ಲೆಗಳಿಗೆ ವಿಶೇಷವಾಗಿ ರಾಜ್ಯಕ್ಕೆ ಮಾದರಿಯನ್ನು ನಾವು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಮಾಡಿಕೊಟ್ಟಿದ್ದೇವೆ ಮುಂದಿನ ಮೂರು ವರ್ಷದ ಅವಧಿಯಲ್ಲಿ ಎಲ್ಲ ನೂತನ ಪದಾಧಿಕಾರಿಗಳು ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಬಿ ಜೆ ಪಿಗೆ ಲೀಡನ್ನು ಕೊಡ್ತೇವೆ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಬಿ ಜೆ ಪಿಯನ್ನು ಅತ್ಯಂತ ಶಕ್ತಿಯುತವಾಗಿ ಕಟ್ತೇವೆ ಎನ್ನುವಂಥ ಸಂಕಲ್ಪವನ್ನು ಇವತ್ತು ಮಾಡಬೇಕಾಗಿದೆ ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ತಿರುಸ್ ತಿಳಿಸಬೇಕಾಗಿದೆ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂಥದ್ದು ಗ್ಯಾರಂಟಿ ಸರ್ಕಾರ ಅಲ್ಲ ಇದೊಂದು ಬುರುಡೆ ಸರ್ಕಾರ ಅಂತ ನಾವು ಬಹಳ ಗಟ್ಟಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಹೇಳಬೇಕಾಗಿದೆ ಇವತ್ತು ನೂತನವಾಗಿ ಯಾರ್ಯಾರು ಪದಾಧಿಕಾರಿಗಳಾಗಿದ್ದೀರಿ ನಾವು ಇನ್ನಷ್ಟು ಹೊಸ ಸಂಗಡಿಗರನ್ನು ಪಾರ್ಟಿಯ ಜೊತೆಯಲ್ಲಿ ಸೇರಿಸಿಕೊಂಡು ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಪಾರ್ಟಿಯನ್ನು ಗಟ್ಟಿಗೊಳಿಸುವಂಥ ಕೆಲಸವನ್ನು ಮಾಡೋಣ ಡಿಸೆಂಬರ್ ಜನವರಿಯ ಹೊತ್ತಿಗೆ ಬರುವಂಥ ಪುರಸಭಾ ಚುನಾವಣೆಯ ಚುನಾವಣೆಗೆ ಮತ್ತೊಮ್ಮೆ ಬಿ ಜೆ ಪಿ ಬಹುಮತದಿಂದ ಕಾರ್ಕಳದ ಪುರಸಭೆಗೆ ಆಡಳಿತಕ್ಕೆ ಇರುವ ರೀತಿನಲ್ಲಿ ನಮ್ಮ ಸಂಘಟನೆಯ ಕೆಲಸ ಕಾರ್ಯಗಳನ್ನು ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ಮತ್ತೊಮ್ಮೆ ನೂತನ ಅಧ್ಯಕ್ಷ ಅಂತ ನಿರಂಜನ್ ಜೈನ್ ಅವರಿಗೆ ಮತ್ತು ಅವರ ಇಡೀ ಪದಾಧಿಕಾರಿಗಳ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಶುಭವನ್ನು ಕೋರ್ತೇನೆ ನಮಸ್ಕಾರ